ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
gubbi ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದ ಅರಿವು ಮಹಿಳಾ ಜಾಗೃತಿ ಮತ್ತು ಸಾಮಾಜಿಕ ಸವಾಲುಗಳು ಎಂಬ ವಿಷಯವನ್ನ ಕುರಿತು ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಭಾಗವಹಿಸಿದ್ರು. ಅದೇ ರೀತಿ ಕಾರ್ಯಕ್ರಮವನ್ನ ಕುರಿತು ಮಾತನಾಡಿ, ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಸಿ ಪ್ರಸ್ತುತ ಸನ್ನಿವೇಶದಲ್ಲಿ ವಿದ್ಯಾರ್ಥಿಗಳು ಸಾಮಾಜಿಕ ಜಾಲತಾಣಗಳಾದ ಫೇಸ್ಬುಕ್, ವಾಟ್ಸ್ಆಪ್, ಇನ್ಸ್ಟಾಗ್ರಾಂ ಮುಂತಾದವುಗಳಲ್ಲಿ ಹೇಗೆ ವ್ಯವಹರಿಸಬೇಕು ಎಂಬ ವಿಚಾರಗಳನ್ನ ಕೂಲಂಕುಷವಾಗಿ ವಿದ್ಯಾರ್ಥಿಗಳಿಗೆ ತಿಳಿಸಿದ್ರು. ಅದೇ ರೀತಿ ಪ್ರತಿಯೊಬ್ಬರು ಸಾಮಾಜಿಕ ಜವಾಬ್ದಾರಿ ಇದೆ, ನಾವೆಲ್ಲ ಹೋರಾಟ ಮನೋಭಾವದವರು, ಆದ್ರೆ ಯಾವುದೇ ತರಹ ಅಪರಾಧಗಳು ನಡೆಯೋದಿಲ್ಲ. ನೀವೆಲ್ಲರೂ ಸೈನಿಕರಾಗಬೇಕು, ಗಡಿ ಕಾಯುವವನಷ್ಟೇ ಸೈನಿಕನಲ್ಲ. ನಮ್ಮ ಊರು, ನಿಮ್ಮ ಹೆಣ್ಣು ಮಕ್ಕಳು, ಮಗಳು, ನಿಮ್ಮ ತಂದೆ ತಾಯಿಗಳು, ನಿಮ್ಮ ಮಕ್ಕಳು, ಸಮಾಜವನ್ನ ಕಾಪಾಡುವವನೇ ನಿಜವಾದ ಸೈನಿಕ ಅಂತ ತಿಳಿಸಿದ್ರು. ಗ್ರಾಮೀಣ ಭಾಗದ ಮಕ್ಕಳಿಗೆ ತುಂಬಾ ಕಷ್ಟಗಳಿರುತ್ತೆ, ಆದ್ದರಿಂದ ಎಲ್ಲರೂ ಉನ್ನತ ಶಿಕ್ಷಣವನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ತಿಳಿಸಿದ್ರು.
ಗಡಿ ಕಾಯುವವನಷ್ಟೇ ಸೈನಿಕ ಅಲ್ಲ, ನಿಮ್ಮ ಊರನ್ನ, ನಿಮ್ಮ ಹೆಣ್ಣುಮಗಳನ್ನ, ನಿಮ್ಮ ತಾಯಿ ತಂದೆಯನ್ನ, ನಿಮ್ಮ ಮಕ್ಕಳನ್ನ ಕಾಪಾಡುವವನೇ ನಿಜವಾದ ಸೈನಿಕ.
ಈ ಕಾರ್ಯಕ್ರಮದಲ್ಲಿ ತಿಮ್ಮಣ್ಣ ಟಿ ಸಂಚಾಲಕರು, IQAC Bharat, ನ್ಯೂಸ್ 26 ವರದಿಗಾರರು ತಿಮ್ಮೇಗೌಡರು, ಮನೋಹರ್ ಬಾಬು, ದಯಾನಂದ್, ಮೋಹನ್ ಕುಮಾರ್, ಬಿಸಿ ವನಜ, ಶ್ರೀಕಾಂತ್, ಸುಂದರಮ್ಮ, ಮಲ್ಲಿಕಾರ್ಜುನ್, ಮಲ್ಲಿಕಾರ್ಜುನ್ ಪ್ರಭು, ಚಂದ್ರಶೇಖರಯ್ಯ, ಶಿವಕುಮಾರ್ ಸ್ವಾಮಿ, ಅಶೋಕ್ ಕಾಳಪ್ಪ, ಲೋಕೇಶ್ ನೆರಳು ಫೌಂಡೇಶನ್ ಮುಂತಾದವರು ಹಾಜರಿದ್ದರು. ವರದಿ Gubbi Bharat, News 26 Kannada, Tumakuru.
ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ, ಮಹಿಳೆ ಎಂದರೆ ಸ್ಫೂರ್ತಿ, ಮಹಿಳೆ ಎಂದರೆ ಜ್ಯೋತಿ, ಮಹಿಳೆ ಎಂದರೆ ಸೌಂದರ್ಯದ ಗಣಿ, ಮಹಿಳೆ ಎಂದರೆ ಸಹಾನುಭೂತಿ, ಹೀಗೆ ನಾನಾ ಪದಗಳಿಂದ ಆಕೆಯನ್ನು ವರ್ಣಿಸಿದರೂ ಕೂಡ ಆಕೆ.
ಕನ್ನಡದಲ್ಲಿ 96 ಮಾರ್ಕ್ಸ್ 100ಗೆ ತಗೊಂಡು ಫಸ್ಟ್ ಪೇಪರ್ ಅಷ್ಟೇ ಆಗಿತ್ತು. ಈಗ ಎಕ್ಸಾಮ್ ಸೆಕೆಂಡ್ ಇತ್ತಲ್ಲ, ಅದರಲ್ಲಿ ಎಲ್ಲ ಕೊಟ್ಟಿದ್ದಾರೆ. ಆ ಮಗು ಆ್ಯನಿಮಲ್ ಸೈನ್ಸ್ ಮಾಡ್ಬೇಕಂತೆ. ಅವಳ ಪರವಾಗಿ ನಾನು ಖಂಡಿತವಾಗೂ ನಿಂತ್ಕೊಂಡಿದ್ದೀನಿ. ಯಾಕಂದ್ರೆ ಆ ಆಸಿಡ್ ವಿಕ್ಟಿಮು ಸಹ ನಾನು ಓದಬೇಕು, ಮುಂದೆ ಬರಬೇಕು, ಆ ಒಂದು ಛಲ ಇದೆಯಲ್ಲ, ಅದು ಬಹಳ ಗ್ರೇಟ್. ಯಾಕೆ ನಾನು ಹೇಳ್ತೀನಿ ಅಂದ್ರೆ, ಆಮೇಲೆ ದೊಡ್ಡದು ಒಂದು ಬಂತು, ಯಾವುದು ನೆಕ್ಸ್ಟ್ ಚಾಲೆಂಜ್ ನಿಮ್ಗೆ ಯಾರ್ಯಾರಿಗೆ ಗೊತ್ತು? ಕೈ ಎತ್ತಿ ನೋಡೋಣ. ಯಾವ ಗಡಿ ಕಾಯುವವನಷ್ಟೇ ಸೈನಿಕ ಅಲ್ಲ, ನಿಮ್ಮ ಊರನ್ನ, ನಿಮ್ಮ ಹೆಣ್ಣುಮಗಳನ್ನ, ನಿಮ್ಮ ತಾಯಿ ತಂದೆಯನ್ನ, ನಿಮ್ಮ ಮಕ್ಕಳನ್ನ ಕಾಪಾಡುವವನೇ ನಿಜವಾದ ಸೈನಿಕ. ಕಾಪಾಡ್ತೀರಲ್ಲ ಎಲ್ಲರೂ? ನಿಮ್ಮ ಜವಾಬ್ದಾರಿಗಳನ್ನು ನೀವು ನಿಭಾಯಿಸ್ತೀರಾ? ಓಕೆ. ನಿಮ್ಮೆಲ್ಲರಿಗೂ ಎಸ್ಪೆಷಲಿ ಗ್ರಾಮೀಣ ಭಾಗದ ಮಕ್ಕಳಿಗೆ ತುಂಬಾ ಚಾಲೆಂಜಸ್, ಹೌದಲ್ವಾ? ಅಷ್ಟು ಸುಲಭವಾಗಿ ಏನು ಸಿಗೋದಿಲ್ಲ. ಸಿಗತ್ತಾ? ಸಿಗೋದಿಲ್ಲ. ಯಾಕೆಂದ್ರೆ ಸೋಲುಗಳು ಮತ್ತೆ ಚಾಲೆಂಜಸ್ ತುಂಬಾ, ಅದ್ರ ವಿರುದ್ಧ ನೀವು ಹೋರಾಡಬೇಕು. ನಾನು ಫೈನಲ್ ಇಯರ್ ಇದ್ದೆ, ಫೇಲ್ ಆದೆ, ಆಯ್ತಾ?
ಆ ದೃಢವಾದಂತ ನಿರ್ಧಾರವನ್ನು ನಮ್ಮ ವಿದ್ಯಾರ್ಥಿಗಳು ಕೈಗೊಳ್ಳಲೇಬೇಕು. ಜೊತೆಗೆ ನಮ್ಮ Tumakuru ಜಿಲ್ಲೆಯಲ್ಲಿ 18 ವರ್ಷಗಳ ಕಾಲ ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿನಲ್ಲಿ ದಂತ ವೈದ್ಯೆಯಾಗಿ ಇವತ್ತು ಮಹಿಳಾ ಆಯೋಗದಲ್ಲಿ ಯಶಸ್ವಿಯಾಗಿ ಸಮಸ್ಯೆಗಳನ್ನು ಬಗೆಹರಿಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ತಮ್ಮ ಫೋನ್ ನಂಬರ್ ಅನ್ನ ಕೊಟ್ಟಿದ್ದಾರೆ. ನಿಮ್ಮ ಯಾವುದೇ ಸಮಸ್ಯೆ ಇದ್ರೆ ಫೋನ್ ಮಾಡಿ, ಅವರಿಗೆ ಒಳ್ಳೇದಾಗ್ಲಿ, ಅವರಿಂದ ನಮ್ಮ ಕಾಲೇಜಿಗೂ ಒಳ್ಳೇದಾಗ್ಲಿ, ನಮ್ಮ ವಿದ್ಯಾರ್ಥಿಗೂ ಒಳ್ಳೇದಾಗ್ಲಿ. ಜೈ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು.
ಒಂದು ಕಾರ್ಯಕ್ರಮ ನಿಮಗೆ ಏನು ಅನ್ನಿಸ್ತು ಮೇಡಮ್ ಇವತ್ತು ಇಲ್ಲೆಲ್ಲ ನೋಡಿದಂಥ ಟೈಮಲ್ಲಿ?
ಮೊದಲಾಗಿ ಬಂದಿದ್ರಿ ಇಲ್ಲಿ ಈ ಕಾಲೇಜಿಗೆ?
ಫಸ್ಟ್ ಟೈಮ್.
ಇಲ್ಲ, ಮೊದಲನೇ ಸಲ ಅಲ್ಲ.
ಇದು.
ಗುಬ್ಬಿಗೆ ನಾನು ಜಿಲ್ಲಾ, I mean ನಮ್ಮ ತಾಲೂಕು ಸರ್ಕಾರಿ ಆಸ್ಪತ್ರೆಗೂ ಬಂದಿದ್ದೀನಿ.
ಸ್ವಾಮಿ.
ಇದು ಎರಡನೇ ಸಲ ನಾನು ಗುಬ್ಬಿಗೆ ಬಂದಿರೋದು. ನನಗೆ ತುಂಬ ಖುಷಿ ಏನಂದರೆ ಆ ಮಕ್ಕಳ ಜೊತೆ ಮಾತಾಡೋದು, ಆ ಮಕ್ಕಳನ್ನು ಇನ್ಸ್ಪೈರ್ ಮಾಡೋದು, ಅವರಿಗೆ ಇವತ್ತಿನ ಏನು ಸೈಬರ್ ಕ್ರೈಮ್ಸು ಅಂದರೆ ನಮ್ಮ ಮಕ್ಕಳನ್ನು ಎಷ್ಟು ಸುರಕ್ಷತೆಯಾಗಿ ನಾವು ಇಡಬೇಕು, ಅದು ನನ್ನ ಜವಾಬ್ದಾರಿ. ಅರಿವು ಎಷ್ಟು ಒಳ್ಳೆಯ, ಆ ಕಾರ್ಯಕ್ರಮದ ಹೆಸರೇ ಅರಿವು. ನಮ್ಮ ಮಕ್ಕಳಿಗೆ ಈ ಮೊಬೈಲಿಂದ ಆಗುವಂಥ, ಈ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಿಂದ ಆಗುವಂಥ, ಮತ್ತು ಅವರಿಗೆ ಮೋಸ ಮಾಡುವಂಥ ಆ್ಯಪ್ಸ್ಗಳು, ಮತ್ತು ಫೇಕ್ ಅಕೌಂಟ್ಸ್ ಮಾಡಿಕೊಂಡು ಹುಡುಗರು ಯಾವ ಥರ ನಮ್ಮ ಮಕ್ಕಳನ್ನು ಎಲ್ಲಿಗೆ ಎಳ್ಕೊಂಡು ಹೋಗ್ತಾರೆ, ಅವರ ಗುರಿ ಏನು, ಅವ್ರು ಹುಟ್ಟಿರೋದೇನಕ್ಕೆ, ಆ ಬದುಕು ಎಷ್ಟು ಸುಂದರವಾಗಿದೆ, ಅದನ್ನು ಹೇಗೆ ಅನುಭವಿಸ್ಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಬೇಕು, ಅವ್ರ ಹಣನ ಅವ್ರು ಸಂಪಾದನೆ ಮಾಡಬೇಕು, ಅವರ ಬದುಕನ್ನು ಸುಂದರವಾಗಿ ಕಟ್ಕೋಬೇಕು ಅನ್ನೋದೇ ನನಗೆ ಆ ಮಕ್ಕಳ ಜೊತೆ ಮಾತಾಡಿದಿದೆಯಲ್ಲ, ಅದಕ್ಕಿಂತ ದೊಡ್ಡ ಖುಷಿ ನನಗಿಲ್ಲ. ಇವತ್ತು ನಾನು ಬಂದಿರೋ ಈ ಉದ್ದೇಶ ಆ ಅಷ್ಟು ಮಕ್ಕಳನ್ನು ಒಂದು ಪ್ರೇರೇಪಿತ ಮಾಡಿದರೆ ನಾನು ಬಂದಿದ್ದಕ್ಕೆ ಭಾಳ ದೊಡ್ಡ ಅರ್ಥ ಸಿಗತ್ತೆ. ಎರಡನೇದು, ಕ್ಯಾಂಪಸ್ಸಿಗೆ ಬಂದಾಗ ಇಡೀ ಕ್ಯಾಂಪಸ್ಸು ಕೊಚ್ಚೆ ಮೋರಿ ಒಳಗಡೆ, ಕೊಚ್ಚೆ ಮೋರಿ ನೀರನ್ನು ಸುತ್ತಮುತ್ತ ಇಷ್ಟು ಏನಂದ್ರೆ ಅಶುದ್ಧ ಒಂದು ವಾತಾವರಣದಲ್ಲಿ ನಮ್ಮ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ ಅನ್ನೋದು ಭಾಳ ಮನಸ್ಸಿಗೆ ನೋವಾಗಿದೆ. ನಾನು ನೆಕ್ಸ್ಟ್ ನನ್ನ ಮೀಟಿಂಗ್ ಇದು ಕೋಡ್ ಆಫ್ ಕಂಡಕ್ಟ್ ಆದಮೇಲೆ ಇಲ್ಲಿನ DC ಮತ್ತು AC ಮತ್ತು ಕನ್ಸರ್ನ್ಡ್ ಎಲ್ಲ ಆಫೀಸರ್ಸ್ನೂ ಇದರದ್ದು ಮೀಟಿಂಗಿಗೆ ಕರೆದಿದ್ದೀನಿ. ಇದು ಯಾರು ಇಲ್ಲೊಂದು ಬಿಲ್ಡಿಂಗ್ನ ಅವರು ಕಟ್ಟಿ ಕೊಟ್ಟಿದ್ದಾರೆ, ಅದರಲ್ಲಿ ಶೌಚಾಲಯ ಸಹ ಇಲ್ಲ ಅಂತ ಕೇಳ್ಪಟ್ಟೆ. ಮಕ್ಕಳಿಗೆ ಇಲ್ಲೊಂದು ಶೌಚಾಲಯ ಮತ್ತು ಇರ್ಲಿಕ್ಕೊಂದು ಅಂದರೆ ಹಾಸ್ಟೆಲು, ಡಾರ್ಮೆಟ್ರಿ ಎಲ್ಲ ಇದೆ. ಅಲ್ಲಿಗೆ ಹೋಗ್ಲಿಕ್ಕೂ ಸಹ ಮಕ್ಕಳಿಗೆ ಆಗೋದಿಲ್ಲ. ಇದು ಮೊದಲು ಕೆರೆ ಇತ್ತಂತೆ, ಈಗ ಕೆರೆಗೆಲ್ಲ ಊರಿನ ಸುತ್ತಮುತ್ತ ಎಲ್ಲ ಏನು ಗಟ್ಟರ್ ನೀರು, ಚರಂಡಿ ನೀರು ಎಲ್ಲ ಇಲ್ಲಿ ಬಂದು ನಿಂತ್ಕೊಳ್ತಾ ಇದೆ. ಆ ಇಡೀ ಶಾಲೆ ಎಷ್ಟು ಚೆನ್ನಾಗಿ ಅಂದರೆ ಈ ವಾತಾವರಣ ಪ್ರೌಢಶಾಲೆದು ಇಷ್ಟು ದೊಡ್ಡ ಜಾಗ ಇದೆ, ಆಸ್ತಿ ಇದೆ. ಇಷ್ಟೊಂದು ದೊಡ್ಡ ಜಾಗದಲ್ಲಿ ಈ ಥರ ಸರ್ಕಾರಿ ಕಾಲೇಜಿದ್ದು, ಬಟ್ ಸುತ್ತಮುತ್ತ ಎಲ್ಲ ಚರಂಡಿ ನೀರು ತುಂಬಿದೆ ಅಂದರೆ ಅದು ನಿಜವಾಗ್ಲೂ ಭಾಳ ಆತಂಕಕಾರಿ ವಿಷಯ. ಇದನ್ನು ನಾನು ಇಲ್ಲಿನ ಶಾಸಕರ ಗಮನಕ್ಕೂ ತೊಗೊಂಡು ಬರ್ತೀನಿ, ಮತ್ತು ನಮ್ಮ ಹೈಯರ್ ಎಜುಕೇಷನ್ ಮಿನಿಸ್ಟ್ರ್ ಗಮನಕ್ಕೂ ಸಹ ತೊಗೊಂಡು ಬರ್ತೀನಿ, ಮತ್ತು ಇಲ್ಲಿನ ನಮ್ಮ ಜಿಲ್ಲೆಯ ಮಂತ್ರಿಗಳ ಗಮನಕ್ಕೂ ಸಹ ನಾನು ತೊಗೊಂಡು ಬಂದು ಇಲ್ಲಿನ ಅಧಿಕಾರಿಗಳ ಜೊತೆ ಮುಂದಿನ ಒಂದು ಸಭೆ ಮಾಡಿ ಯಾವ ಥರ ನಾವು ಇದನ್ನು ಇಲ್ಲಿ ಒಂದು ಪರಿಶುದ್ಧವಾದಂಥ ವಾತಾವರಣವನ್ನು ನಮ್ಮ ಮಕ್ಕಳಿಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೇನೆ. ನಾನು ಹೇಳೋದು ಮರ್ತೆ ಮಕ್ಕಳಿಗೆ, ಯಾರೇ ಯಾರೇ ನಾನು ಹೇಳದ್ನಲ್ಲ, ಹೇಳಿದ್ದೀನಿ ಇದನ್ನು, ಯಾರೇ ನಿಮಗೆ ಅದು ಯಾವುದೇ ಇರಲಿ, ಶಾಲೆಯ ಒಂದು ಈ ಕಾಲೇಜಿನ ಯಾರೇ ಕಾಲೇಜಿನಲ್ಲಿ ಇರುವಂಥ ಯಾರೇ ಇರ್ಬೋದು, ಹೆಣ್ಣು ಮಕ್ಕಳಿಗೆ ಮಾನಸಿಕವಾಗಿ ಕಿರುಕುಳ ಕೊಡೋದಾಗಲಿ, ಸೆಕ್ಷುವಲ್ ಹ್ಯಾರಾಸ್ಮೆಂಟ್ ಮಾಡೋದಾಗಲಿ ಮಾಡಿದರೆ ನಿಮಗೆಲ್ಲ ಗ್ರೂಪ್ಸ್ ಎಲ್ಲ ಕಮಿಟಿ ಎಲ್ಲ ಇದೆ ಅಲ್ಲ, ಹೆಣ್ಣು ಮಕ್ಕಳಿಗೆ ಕಮಿಟಿ ಇದೆ, ಅವರು ಎಲ್ಲ ಬಂದು ಕಂಪ್ಲೇಂಟ್ ಮಾಡ್ಬೋದು, ಅದನ್ನು ಚರ್ಚೆಗೆಲ್ಲ ನೀವು ತಗೊಳ್ತೀರ, ಅವಕಾಶ ಇದೆ. ಸೊ ಇದನ್ನೆಲ್ಲ ಖಂಡಿತವಾಗ್ಲೂ ಜವಾಬ್ದಾರಿಯಿಂದ ನಿರ್ವಹಿಸಿ. ಯಾಕೆಂದರೆ ಒಂದು ನಮ್ಮ ಏನು ಹೇಳ್ತಾರಲ್ಲ, ಅಜಾಗರೂಕತೆ, ಅಜಾಗರೂಕತೆ ಎಲ್ಲೋ ಯಾವುದಕ್ಕೋ ತಿರ್ಕೊಂಡ್ಬಿಡುತ್ತೆ.
ಕ್ಯಾಮ್ರಾ ನೋಡ್ಕೊಂಡು.
ಸೊ ಹಾಗಾಗಿ ಯಾವುದೇ ಒಂದು ಆ ಥರ ಸಮಸ್ಯೆಗಳು ಕಾಲೇಜಿನಲ್ಲಿ ಬಂದಾಗ ಅದನ್ನು ಪ್ರಿನ್ಸಿಪಾಲರು ಭಾಳ ಹುಷಾರಾಗಿ ಅದನ್ನು ಭಾಳ ಅಟ್ಮೋಸ್ಟ್ ಪ್ರಿಯಾರಿಟಿ ತಗೊಂಡು ಮಕ್ಕಳ ಮತ್ತು ಮಹಿಳೆಯರ ಆ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಿ.
ಸೈ. ಮನೆ ಮತ್ತು ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛ ಮಾಡುವುದಕ್ಕೂ ಸೈ. ಕಾಂಚನ, ಕಿರಣ್ ಬೇಡಿ, ಸೋನಿಯಾ ನರಂಗರ ಹಾಗೆ ರಕ್ಷಣೆ ಮಾಡುವುದಕ್ಕೂ ಸೈ. ಇಡೀ ಸಂಸಾರ ನೌಕೆಯನ್ನು ನಡೆಸುವವಳು ಅವಳೇ. ಕಲ್ಪನಾ ಚಾವ್ಲಾ, ಚಂದ್ರಯಾನ 3ರಲ್ಲಿ ಪ್ರಮುಖ ಪಾತ್ರ ವಹಿಸಿದ ರೀತು ಕರಿದಾ ಶ್ರೀವಾತ್ಸವರ ಹಾಗೆ ಅಂತರಿಕ್ಷಕ್ಕೆ ಹಾರುವ ಸಾಮರ್ಥ್ಯ ಮತ್ತು ಆ ಸಾಧನೆಯನ್ನು ಮಾಡುವ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.